ಸ್ನೇಹಿತರೆ ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ ನೋಡ್ರಿ, ಇವತ್ತು ಕಾಯಿ ಕೀಳ್ತಾ ಇದ್ದೀವಿ ತೆಂಗಿನ ಗಿಡದಲ್ಲಿ. ಒಂದೇನೆಂದರೆ ಈ ಸಲ ಕಾಯೇ ಇಲ್ಲ ಸ್ನೇಹಿತರೆ. ಈ ಸಲ ಅಂತಲ್ಲ, ಎರಡು ಮೂರು ಸಲ ಎರಡು ಮೂರು ವರ್ಷದಿಂದಲೂ ಕಾಯಿ ಇಲ್ಲ ತೋಟಗಳಲ್ಲಿ. ಸಖತ್ತು ಕುಂಠಿತ ಆಗಿಬಿಟ್ಟಿದೆ ತೆಂಗಿನ ಬೆಳೆ. ಅದ್ರ ಜೊತೆ ಜೊತೆಗೆ ಈ ಅಣಬೆ ರೋಗ, ಈ ಥರದ ರೋಗಗಳೆಲ್ಲ ತುಂಬ ಶುರುವಾಗಿದ್ದಾವೆ. ಹಾಗಾಗಿ ಈ ಸಲ ಎರಡು ಮೂರು ವರ್ಷದಿಂದಲೂ ತೆಂಗಿನ ಬೆಳೆ ಇಲ್ಲವೇ ಇಲ್ಲ ಸ್ನೇಹಿತರೆ. ಹಾಗೆ ಅದಕ್ಕಾಗಿಯೇ ಈ ಸಲ ಕೊಬ್ಬರಿ ಇಪ್ಪತ್ತಾರು ಸಾವಿರ ರೂಪಾಯಿವರೆಗೂ ಹೋಗಿದೆ. ಇನ್ನೂ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಗೊತ್ತಿಲ್ಲ. ಈಗ ಒಂದು ಮೂರು ವರ್ಷದ ಹಿಂದೆ ನಮ್ಮದ್ರಲ್ಲೇ ಒಂದು ಹದಿನಾರರಿಂದ ಹದಿನೇಳು ಸಾವಿರ, ಹದಿನೆಂಟು ಸಾವಿರ ತನಕ ಕಾಯಿ ಬೀಳ್ತಾಯಿದ್ದು. ಈ ಸಲ ಒಂದು ಹತ್ತು ಸಾವಿರನೂ ಬಿದ್ದಿಲ್ಲ ಸ್ನೇಹಿತರೆ. ಮತ್ತು ಸೈಜು, ಆ ಸೈಜ್ ಗಾತ್ರದಲ್ಲೇನು ಹೆಚ್ಚು ಕಮ್ಮಿ ಆಗಿಲ್ಲ, ಬಟ್ ಇಳುವರಿ ಮಾತ್ರ ಕಮ್ಮಿ ಇದೆ ನೋಡಿ. ಸಲ ಸಲ ನೋಡಿ, ಇದು ಒಂದೊಂದು ಅಟ್ಟ ಆರು ಸಾವಿರದವರೆಗೂ ಹಿಡಿಯುತ್ತೆ. ಈ ಮೂರು ಅಟ್ಟನೂ ತುಂಬಿರೋವು. ಈ ಸಲ ಇದು ಒಂದೇ ಅಟ್ಟ ನೋಡಿ ಸ್ನೇಹಿತರೆ ತುಂಬಿರೋದು. ಮತ್ತು ತೆಂಗು ನೀವು ತೊಗೊಂಡ್ರೆ ಸ್ನೇಹಿತರೆ, ತೆಂಗಲ್ಲಿ ಲಾಸು ಅನ್ನೋದೇ ಇಲ್ಲ. ಏನಂದರೆ ಎಳ್ನೀರು ಕೂಡ ಮಾರ್ಬೋದು, ಎಳ್ನೀರಲ್ಲೂ ಒಳ್ಳೆ ದುಡ್ಡು ಮಾಡ್ಬೋದು. ಅದಾದಮೇಲೆ ಕಾಯಿ ಮಾರ್ಕೋಬೋದು, ಅದಾದ್ಮೇಲೆ ಅದು ಇಲ್ಲ ಅಂತಂದರೆ ಕೊಬ್ಬರಿ ಕೂಡ ಹಾಕಿ ಮಾರ್ಬೋದು. ಮತ್ತು ಇದು ತೆಂಗಿನ ಚಿಪ್ಪಲ್ಲೂ ಕೂಡ ದುಡ್ಡು. ಇವತ್ತಿನ ಲೆಕ್ಕಾಚಾರದಲ್ಲಿ ಮೂವತ್ತೊಂದು ಸಾವಿರ ರೂಪಾಯಿ ಇದೆ ಟನ್ನು ಈಗ ಪ್ರೆಸೆಂಟು. ಮೂವತ್ತೊಂದು ಸಾವಿರ ರೂಪಾಯಿ ತೆಂಗಿನ ಚಿಪ್ಪು ಟನ್ ಇದೆ. ಮತ್ತು ಈ ಮೊಟ್ಟೆಲೂ ಕೂಡ ದುಡ್ಡು, ಅದು ಆರುನೂರಿಂದ ಎಂಟುನೂರು ರೂಪಾಯಿವರೆಗೂ ತಗೊತಾ ಇದ್ದಾರೆ ಮೊಟ್ಟೆನೂ ಸಾವಿರಕ್ಕೆ. ಹೀಗಾಗಿ ಇದು ಇದನ್ನು ತೆಂಗು ಬೆಳೆದ್ರೆ ನಮಗೆ ಲಾಸು ಅನ್ನೋದೇ ಇಲ್ಲ. ಬಟ್ ಏನಂದರೆ ಬೆಳೆ, ಈ ಬೆಳೆ ಯಾಕೋ ಇತ್ತೀಚೆಗೆ ನಮ್ಮೊಬ್ರದ್ರಲ್ಲೇ ಅಂತಲ್ಲ, ಸುಮಾರು ನಮ್ಮ ಅಕ್ಕಪಕ್ಕ ಎಲ್ಲ ತುಂಬ ಕಮ್ಮಿಯಾಗಿದೆ ಬೆಳೆ. ಇದರಿಂದನೇ ರೇಟ್ ಆಗ್ತಾ ಇರ್ಬೋದು ಅಂತ ಅನಿಸುತ್ತೆ. ಈಗ ನಿಮ್ಮ ಕಡೆ ನಮ್ಮ ಕಡೆ ಎಲ್ಲ ಹಸಿಕಾಯಿ ಬಂದು ಮೂವತ್ತು ಮೂವತ್ತೈದು ರೂಪಾಯಿ ಇದೆ. ಬೆಳ್ಳಾವಿಲೆಲ್ಲ ಮೂವತ್ತು ಮೂವತ್ತೈದು ರೂಪಾಯಿ ಹೋಗ್ತಾ ಇದೆ. ಬೇರೆ ಕಡೆ ಎಲ್ಲ ಜಾಸ್ತಿ ಅಂತ ಹೇಳ್ತಾರೆ, ಬಟ್ ನಮಗೆ ಗೊತ್ತಿಲ್ಲ. ನಮ್ಮ ಪ್ರಾಂತ್ಯದಲ್ಲಿ ಒಂದು ಮೂವತ್ತು ಮೂವತ್ತೈದು ಮೂವತ್ತರಿಂದ ಮೂವತ್ತೈದು ರೂಪಾಯಿ ಹೋಗ್ತಾ ಇದೆ ನೋಡಿ. ಕಾಯಿಗಳೆಲ್ಲ ಈ ಸೈಜ್ ಇದ್ದಾವೆ ನಮ್ಮವು. ನಮ್ಮದ್ರಲ್ಲಿ ಏನಂದರೆ ಇವು ಕೊಬ್ಬರಿಗೆ ಹಾಕಿದ್ರೆ ಒಂದು ಎಪ್ಪತ್ತರಿಂದ ಒಂದು ಸಾವಿರ ಕಾಯಿಗೆ ಒಂದು ಕ್ವಿಂಟಲ್ ಎಪ್ಪತ್ತು ಕೆ ಜಿ, ಎಪ್ಪತ್ತರಿಂದ ಒಂದು ಕ್ವಿಂಟಲ್ ಎಂಬತ್ತು ಕೆ ಜಿವರೆಗೂ ತೂಕ ಬರುತ್ತೆ ಸ್ನೇಹಿತರೆ ಕೊಬ್ಬರಿ.
ನಮ್ಮ ಕಡೆ ನಮ್ಮ ಏರಿಯಾದಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ತೂಕ. ಕೆಲವು ಕಡೆ ಎಲ್ಲ ಕಮ್ಮಿ ಬರುತ್ತೆ, ಒಂದು ಮೂವತ್ತು, ಒಂದು ಇಪ್ಪತ್ತು, ಒಂದೂವರೆ ಈ ಥರ ಬರುತ್ತೆ. ನಮ್ಮ ಏರಿಯಾ ನಮ್ಮ ಪ್ರಾಂತ್ಯದಲ್ಲಿ ನಾವೇ ಹಾಕಿರೋದು, ನಾವೇ ಹಾಕಿ ನೋಡಿರೋದ್ರಿಂದ ಒಂದು ಎಪ್ಪತ್ತು, ಒಂದು ಎಂಬತ್ತರವರೆಗೂ ಬರ್ತಾಯಿದೆ. ಆಮೇಲೆ ಹದವಾಗಿರೋ ಕಾಯಿ ಕೀಳಬೇಕು ನಾವು, ಸುಮ್ಮನೆ ಎಳೆ ಕಾಯಿಗಳೆಲ್ಲ ಕಿತ್ಬಿಟ್ರೆ ಸರಿ ಹೋಗಲ್ಲ. ನೋಡಿ, ಎಲ್ಲ ಹಣ್ಣಾಗಿ ಉದುರೋಂಥ ಕಾಯಿಗಳನ್ನೇ ನಾವು ಕೀಳೋದು. ನೋಡಿ, ಈ ಥರ ಇದೆ. ಈ ಬದನೆ ಗಿಡ ಹಾಕಿದ್ದೆ ಸ್ನೇಹಿತರೆ ತೆಂಗಿನ ಗಿಡದೊಳಕ್ಕೆ, ನೀವು ನೋಡಿದ್ರಿ ಅನಿಸುತ್ತೆ. ಸುಮಾರು ಏನಿಲ್ಲ ಅಂದರೆ ಐದರಿಂದ ಆರು, ಆರೂವರೆ ಅಡಿ, ಏಳು ಅಡಿವರೆಗೂ ಹೈಟ್ ಬೆಳೆದ್ಬಿಟ್ಟಿತ್ತು. ಈಗೆಲ್ಲ ಅದನ್ನು ತೆಗ್ದಾಕ್ಬೇಕು, ಗೇಮೆ ಮಾಡಬೇಕು. ಹಾಗಾಗಿ ಅದರೊಳಗೇ ನೋಡಿ ಈ ಪಜೀತಿ ಬಿಟ್ಕೊಂಡು ನಮ್ಮದೊಂದು ಟಿಲ್ಲರ್ ಇದೆ, ಅದರೊಳಗೆ ಹಾಕ್ಕೊಂಬರ್ತಾ ಇದ್ದೀವಿ. ಈ ಬದನೆ ಗಿಡದಲ್ಲೂ ಏನು ಅಂತ ಹೇಳ್ಕೊಳಂಗೆ ಆಗಲಿಲ್ಲ ಸ್ನೇಹಿತರೆ, ಲಾಸ್ ಆಯಿತು. ಮತ್ತು ಸ್ನೇಹಿತರೆ, ನಿಮ್ಮ ಕಡೆ ಎಲ್ಲ ಈ ಕೀಳರ್ಗೆ ಏನು ಕೊಡ್ತೀರಾ, ಏನು ರೇಟ್ ಆಗುತ್ತೆ ನಿಮ್ಮ ಕಡೆ ಎಲ್ಲ? ನೋಡಿ, ನಮ್ಮ ಕಡೆ ಈ ಥರ ರೋಟಿ ಮಾಡ್ಕೊಂಡಿದ್ದೀವಿ. ಏನಂದರೆ ಒಂದು ಐದರಿಂದ ಆರು ಮಾರು ರೋಟಿ ತೊಗೋಬೇಕು. ಅದಕ್ಕೆ ಒಂದು ಇಪ್ಪತ್ತಡಿದೊಂದು ಅಲ್ಯೂಮಿನಿಯಂ ಪೈಪ್ ಬರುತ್ತೆ ಸ್ನೇಹಿತರೆ, ಅದನ್ನು ಅದಕ್ಕೆ ಜಾಯಿಂಟ್ ಮಾಡ್ಕೊಂಡು ನೋಡಿ ಈ ಥರ ಹೈಟ್ ಮಾಡ್ಕೊತೀವಿ. ಈ ಇದಕ್ಕೋಸ್ಕರನೇ ಇವು ರೋಟಿಗಳು ಬಂದಿದ್ದಾವೆ, ಫೈಬರ್ ರೋಟಿಗಳು. ಬಟ್ ಅದು ಕಾಯಿ ಕೀಳೋಕ್ಕೆ ಅಷ್ಟು ಸೂಕ್ತ ಅಲ್ಲ ಅಂದ್ಬಿಟ್ಟು ಅದನ್ನು ಸ್ವಲ್ಪ ಯಾರೂ ಯೂಸ್ ಮಾಡ್ತಿಲ್ಲ ನಮ್ಮ ಕಡೆ. ತೆಂಗಿನಕಾಯಿ ಕೀಳೋಕ್ಕೆ, ಅಡಿಕೆಕಾಯಿಗೆ ತುಂಬ ಯೂಸ್ ಮಾಡ್ತೀವಿ, ತೆಂಗಿಗೆ ಸ್ವಲ್ಪ ಕಮ್ಮಿನೇ ಸ್ನೇಹಿತರೆ. ನೋಡೋಣ ನೆಕ್ಸ್ಟ್ ಇಯರ್ ಏನಾದರೂ ತುಂಬ ಇಳುವರಿ ಬರುತ್ತಾ ಕಾಯಿ ನೋಡಬೇಕು. ನಾವು ಮಾಡೋ ಬೇಸಾಯ ಎಲ್ಲ ಮಾಡ್ತಾಯಿದ್ದೀವಿ, ನೋಡ್ಬೇಕು ಮುಂದೆ.